ನಮಸ್ಕಾರ. ಈಗ ಹಾಡಕ್ಕೆ ಹೊರಟಿರೋ ಹಾಡು ಸತ್ಯನಾರಾಯಣ ವ್ರತ ಕಥಾ. ಈ ಸಾಹಿತ್ಯ ಬಂದು ನಂಗೆ ಎಲ್ಲೆಲ್ಲೂ ಸಿಗಲಿಲ್ಲ ಇಂಟರ್ನೆಟ್ಟಲ್ಲಿ, ಅದಕ್ಕೆ ನಮ್ಮ ಮಾಸ್ಟರ್ ಹತ್ರ ತೊಗೊಂಡು ಇವಾಗ ನಾನೇ ಹಾಡ್ತಾ ಇದ್ದೀನಿ. ಆ್ಯಂಡ್ ಅಂಕಿತ ನಾಮ ಬಂದು ಗೊತ್ತಿಲ್ಲ, ಸೊ ರಚನೆಯಲ್ಲಿ ಇಲ್ಲ. ಅದರಿಂದ ಯಾರಿಗಾದ್ರೂ ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಬಿಡಿ. ಆ್ಯಂಡ್ ನನಗೆ ಐಡಿಯಾ ಇರೋ ಥರ ಬೇರೆ ಯಾವ ಭಾಷೆಯಲ್ಲೂ ಫುಲ್ ಹಾಡಿನ ರೂಪದಲ್ಲಿ ಇರೋದು ನನಗೆ ಗೊತ್ತಿಲ್ಲ. ಸೊ ಆದಷ್ಟು ನಾವು ಇದನ್ನು ಶೇರ್ ಮಾಡಿ ಸಾಹಿತ್ಯ ಉಳ್ಸೋಕ್ಕೆ ಟ್ರೈ ಮಾಡೋಣ ಕಲ್ತ್ಕೊಂಡು. ಆನಂದ ಭೈರವಿ ವಕ್ರರಾಗ. ಸ ಗ ರಿ ಗ ಮ ಪ ದ ಪ ಸ ಸ ನಿ ದ ಪ ಮ ಗ ರಿ ಸ. ಜಯ ಸತ್ಯನಾರಾಯಣ ಜಯ ಸತ್ಯಭಾಮೇಶ ಜಯ ಸತ್ಯ ಗಣಪತಿಯೇ ಜಯತು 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 ಜಯತು. ಜಯ ಸತ್ಯನಾರಾಯಣ ಜಯ ಸತ್ಯಭಾಮೇಶ ಜಯ ಸತ್ಯ ಗಣಪತಿಯ ಜಯತು ಜಯತು. ಜಯ ಸತ್ಯನಾರಾಯಣ ಜಯ ಸತ್ಯಭಾಮೇಶ ಜಯ ಸತ್ಯ ಗಣಪತಿಯ ಜಯತು ಜಯತು. ಜಯ ಸತ್ಯನಾರಾಯಣ ಜಯ ಸತ್ಯಭಾಮೇಶ ಜಯ ಸತ್ಯ ಗಣಪತಿಯ ಜಯತು ಜಯತು. ನೈಮಿಷಾರಣ್ಯದಳಿ ಶೌನಕಾದಿಗಳೊಮ್ಮೆ ಪ್ರೇಮದಿಂ ಸೂತರನು ಕೇಳಲಾಗ ಭೂಮಿಯಲ್ಲಿ ಬಳಲುತಿಹ ಕಲಿಯುಗದ ಜನಗಳಿಗೆ ಕಾಮಿತವ ನೀವೆಂದು ವ್ರತವು ಪೇಳಿದರು. ವ್ರತವಿಹುದು ಸತ್ಯನಾರಾಯಣನ ಪೂಜೆಯದು ಸತತ ಕಷ್ಟವನೆಲ್ಲ ಪರಿಹರಿಸುವುದದು. ಕಂತಪಿತ ನಾರದಗೆ ಪೇಳಿದನು ಮೊದಲಿದನು ಚಿಂತಿಸಿದ ಫಲಗಳನ್ನು ಕೊಡುವುದಿದುವೇ. ಭಕ್ತಿಯಿಂದರ್ಚಿಸುತ್ತೆ ಸತ್ಯನಾರಾಯಣನ ಸೂಕ್ತ ವಿಧಿಯಂಬಿದದೆ ವರುಷ ನಾಲ್ಕಾಗಲು. ಶಕ್ತಿಯಿಂದಾಚರಿಸಿ ನಿಯಮದೋದ್ಯಾಪನೆಯ ಮುಕ್ತಿಯನ್ನು ಸುಲಭದಲ್ಲಿ ಪಡೆಯಬಹುದು. ವಿಪ್ರನೇ ಪರಿಯಲ್ಲಿ ವ್ರತವನಾಚರಿಸುತ್ತಿರೆ ಕಾಷ್ಟವಿಕ್ರೈಯೋರ್ವ ನೀರಡಸಿ ಬಂದು ಹೊತ್ತ ಸೌದಯ ಹೊರೆಯ ನಿಳುಹಿ ಪೂಜೆಯ ಕಂಡು ವಿಧಿಯನೆಲ್ಲವ ಕೇಳ್ದ ತಾ ಮಾಡಲೆಂದು ಸಂಕಲ್ಪವ ಮಾಡಿ ಕಟ್ಟಿಗೆಯ ಮಾರುತಲಿ ದ್ವಿಗುಣಧನವನು ಪಡೆದು ಭಕ್ತಿಯಿಂದ ಸತ್ಯನಾರಾಯಣನ ಪೂಜಿಸುತ್ತಲಿಹ ಪರದ ಸಕಲ ಸೌಖ್ಯಗಳನ್ನು ಪಡೆದನಾಗ ರಾಜನುಳ್ಕಾಮುಖನು ಸಂತತಿಯ ಬಯಸುತ್ತಲಿ ವ್ರತವನಾಚರಿಸುತ್ತಿರೆ ವರ್ತಕನು ಕಂಡು ಮಕ್ಕಳಾದರೆ ತಾನು ವ್ರತವ ಮಾಡುವೆನೆಂದು ಹರಿಕೆಯನು ಹೋತನ ಸೆಟ್ಟಿ ಮನದೊಳು.
ಸತಿಯು ಲೀಲಾವತಿಯು ಗರ್ಭವನು ತಾಳಿದಳು ಸತ್ಯನಾರಾಯಣನ ಕರುಣೆಯಿಂದ. ಕನ್ಯೆಯನು ಪದ ಪಡದಳ ಶಿಶು ಕಳಾವತಿ ಎಂದು ಶುಕ್ಲ ಶಶಿಯಂದದಲ್ಲಿ ಬೆಳೆದಳಾಗ ವರುಷ ತುಂಬಲಿ ಎಂದು ಮದುವೆ ಸಮಯದೊಳನೆ ವ್ರತವ ಮುಂದೂಡುತ್ತಲಿ ಮರೆತನಾಗ. ಸತ್ಯದೇವನು ತಾನು ಧನ ಮಧವನಿಳು ಹಲ್ಕೆ ಶಪಿಸಿದನು ದಾರುಣದ ಕಷ್ಟ ಬರಲೆಂದು. ವಾಣಿಜ್ಯ ವೃತ್ತಿಯೆಂದ್ರತ್ನಸಾರಾಪುರಕ್ಕೆ ಅಳಿಯನೊಂದಿಗೆ ತೆರಳಿ ದುಡಿಯುತ್ತಿರಲು ನೃಪಚಂದ್ರಕೇತುವಿನ ಧನವ ಚೋರರು ಕದ್ದು ತಂದಿವರ ಬಳಲಿರಿಸಿ ಕಾಣದಾದರೂ ರಾಜದೂತರು ಬಂದು ಬಂಧಿಸುತ್ತಲೀರ್ವರನು ದೇವಮಾಯೆಯೊಳಿವರ ಮಾತನಾಲಿಸದೆ ಸೆರೆಯಲಿಟ್ಟರು. ಸಕಲ ಧನ ಕನಕ ವಸ್ತುಗಳು ಬೊಕ್ಕಸಕ್ಕೆ ಸುರಿದರೆ ಲೆಕ್ಕವಿಲ್ಲದೆ. ಇತ್ತ ಲೀಲಾವತಿಯ ಮನೆಗೆ ಕಳ್ಳರ ಹೊಕ್ಕ ವಿತ್ತನ ಅಪಹರಿಸಿ ತಿರುಡು ತಿನ್ನುತ್ತಲೀ ಬಳಲುತಿರೆ ಮಗಳೊಮ್ಮೆ ತಾ ಕಂಡ ಪೂಜೆಯ ವಿವರಿಸಲು ನನದಲೈ ವ್ರತವ ಬಿಟ್ಟೆನೆಂದು. ತಾಯಿ ಮಗಳಿಬ್ಬರೂ ಭಕ್ತಿಯಿಂ ಪೂಜಿಸುತ್ತೆ ತಮ್ಮಯ ಪರಾಧಗಳನ್ನ ಮನ್ನಿಸೆಂದು. ನಮ್ಮ ಪತಿಗಳು ಬರಲು ವ್ರತವ ಮಾಡುವೆರೆಂದು ಬೇಡೆದಯ ತೋರಿದನು ಕಾರುಣ್ಯ ಸಿಂಧು. ಅತ್ತ ಸೆರೆಯೊಳಗಿಟ್ಟ ಬಂದಿಗಳ ನೀರ್ವರನು ಬಿಡುವವರ ಧನವ ಕೊಡು ಎಂದು ಕನಸಿನಲ್ಲಿ ಪ್ರಭು ಪೇಳ್ವೆ ನೃಪ ಬೆದರಿ ಲೆಕ್ಕವಿಲ್ಲದರಲ್ಕೆ ಒಂದಕ್ಕೆ ಹತ್ತಾಗಿ ಕೊಟ್ಟು ಕಳುಹಿದನು. ತಂಡಿವೇಷದಿ ಬಂದು ಪರೀಕ್ಷಿಸಲು ನಾವೆಯೊಳು ಸೊಪ್ಪು ಸದೆಯಿಹುದೆಂದದು ಸತ್ಯವಾಯ್ತು. ಕ್ಷಮೆಯ ಬೇಡಲು ಬಳಿಕೆ ಕೊಟ್ಟನೆಲ್ಲವ ತಿರುಹಿ ಊರ ಕಾಣಲು ಮನೆಗೆ ಹೇಳ ಕಳುಹಿದರು. ಪತಿಗಳೈ ಬಂದರೆಂದದ ಕೇಳಿ ಸಂಭ್ರಮದಿ ತಾಯಿ ಹೊರಡಲು ಮಗಳು ಪೂಜೆಯ ಮುಗಿಸಿ ದೇವ ಪ್ರಸಾದವನು ಮರೆಯ ತೊಡುವುತ್ತಾವೋಡೆ ಪತಿಯು ನಾವೆಯು ಸಹಿತ ಕಾಣದಾದನು ಹೋ. ಗೋಳಿಟ್ಟು ದೇವರನು ಮೊರೆ ಹೋಗಲ್ ಬಲನುಡಿಯ ಕೇಳಿ ಪ್ರಸಾದವನ್ನು ಭುಜಿಸಿ ಬರಲು ತೇಲುತ್ತ ನಾವೆಯದು ಪತಿಯೊಡನೆ ಭಕ್ತಿಯಲಿ ಆಚರಿಸಿ ವ್ರತವನ್ನು ಸುಖವ ಹೊಂದಿದರು. ರಾಜನಂಗಧ್ವಜನು ಬೇಟೆಯಾಡುತ್ತ ಬಂದು ಗೊಲ್ಲರಾಚರಿಸುತ್ತಿರೆ ವ್ರತವ ಕಂಡು ಗರ್ವದಿಂತೇಜಿಸುತ್ತೆ ದೇವ ಪ್ರಸಾದವನು ಕಳೆದುಕೊಂಡನು ಸಕಲ ಸಿರಿಯುಸುತರು.
ಮದವಳಿಯ ಗೊಳ ಗೊಲ್ಲರೊಡಗೈ ತಂದ ಭಕ್ತಿಯಲಿ ವ್ರತವ ಮಾಡುತ್ತೆ ಗೋಪ ಬಾಲರೊಡನೆ ಸುತರೊಡನೆ ಸಿರಿಯುತಾ ತಿರುಗಿ ಪಡೆದನು ಹೋ ಸತ್ಯದೇವನ ಮಹಿಮ ಪೇಳಲು ಅಸಾದಳವು. ಸತ್ಯನಾರಾಯಣನೆ ಸತ್ಯಭಾಮಾಧ್ವನೆ ಸತ್ಯ ಗಣಪತಿ ರೂಪ ಸತ್ಯನಾಥ ಸತ್ಯಮಂಗಳ ನಿತ್ಯಾಭಿಚಿದಂಬರ ವಿನುತ ಸತ್ಯನಿಧಿ ಸತ್ಯೇಶ ಶುಭಮಂಗಳಂ ಸತ್ಯನಿಧಿ ಸತ್ಯೇಶ ಜಯ ಮಂಗಳಂ ಶುಭಮಂಗಳಂ ಜಯ ಜಯ ಮಂಗಳಂ ಶುಭಮಂಗಳಂ ನಿತ್ಯ ಜಯ ಮಂಗಳಂ.